ಸಿಲಿಂಡರ್ ಸ್ಫೋಟಗೊಂಡು ಐವರಿಗೆ ಗಾಯವಾಗಿದ್ದ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಓರ್ವ ವ್ಯಕ್ತಿ ಸೇರಿದಂತೆ ಒಂದು ಮಗು ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಸೊ ಮಂಗಳವಾರ ಬೇಗೂರು ಬಳಿ ಲಕ್ಷ್ಮೀ ಬಡಾವಣೆಯಲ್ಲಿ ಆಗಿರುವಂಥ ಘಟನೆ ಇದು. ಓರ್ವ ವ್ಯಕ್ತಿ ಸೇರಿದಂತೆ ಒಂದು ಮಗು ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ಈ ಸ್ಫೋಟದಿಂದ ಸಂದೇಶ್ ಅಂತೇಳಿ ಮೂವತ್ತು ವರ್ಷ, ರೋಹನ್ ಕೇವಲ ಎರಡೂವರೆ ವರ್ಷ. ಸೆಂಟ್ ಜೋಸೆಫ್ನಲ್ಲಿ ಮೊದಲು ಚಿಕಿತ್ಸೆಯನ್ನು ಪಡಿತಾ ಇದ್ರು. ಈಗ ಬರ್ತಾ ಇರುವಂಥ ಮಾಹಿತಿ ಸಾವನ್ನಪ್ಪಿದ್ದಾರೆ ಅಂತೇಳಿ, ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ. ಸಿಲಿಂಡರ್ ಸ್ಫೋಟಗೊಂಡು ಐವರಿಗೆ ಗಾಯವಾಗಿರುವಂಥ ಕೇಸ್ ಇದು. ಸೊ ಮಂಗಳವಾರ ಬೇಗೂರು ಬಳಿ ಲಕ್ಷ್ಮೀ ಬಡಾವಣೆಯಲ್ಲಿ ಒಂದು ಘಟನೆ ಆಗತ್ತೆ. ಆ ಘಟನೆಯಿಂದಾಗಿ ತಕ್ಷಣ ಅವರಿಗೆ ಈ ಒಂದು ಸಿಲಿಂಡರ್ ಸ್ಫೋಟ ಆಗಿರುವಂಥ ಹಿನ್ನೆಲೆಯಲ್ಲಿ ಅವರಿಗೆ ಅಲ್ಲಿ ಸೆಂಟ್ ಜೋಸೆಫ್ನಲ್ಲಿ ಅಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇತ್ತು. ಸೊ ಓರ್ವ ವ್ಯಕ್ತಿ ಸೇರಿದಂತೆ ಒಂದು ಮಗು ಈಗ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಈ ಸಿಲಿಂಡರ್ ಸ್ಫೋಟದಿಂದ ಸಂದೇಶ್ ಅಂಥೇಳಿ ಮೂವತ್ತು ವರ್ಷ, ಇನ್ನು ರೋಹನ್ ಅಂಥೇಳಿ ಮಗು ಎರಡೂವರೆ ವರ್ಷದ ಮಗು ಸಾವನ್ನಪ್ಪಿದ್ದಾರೆ. ವಿಕ್ಟೋರಿಯಾ ಆಸ್ಪತ್ರೆಗೆ ಕೂಡ ದಾಖಲು ಮಾಡಲಾಗಿತ್ತು. ಚಿಕಿತ್ಸೆ ಫಲಿಸದೆ ಇಬ್ಬರು ಈಗ ಸಾವನ್ನಪ್ಪಿದ್ದಾರೆ. ಇನ್ನುಳಿದ ಮೂವರಿಗೂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರಿತಾ ಇದೆ. ಬೇಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಆಗಿರುವಂಥ ಘಟನೆ ಇದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈಗ ಈ ಸ್ಫೋಟದಿಂದ ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾರೆ, ಇದರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಕೊಡೋದಾದ್ರೆ.
ಖಂಡಿತವಾಗ್ಲೂ ಕುಮಾರ್, ಏನು ಬೆಂಗಳೂರಿನಲ್ಲಿ ಒಂದು ಅವಘಡ ಸಂಭವಿಸಿರುವಂತದ್ದು. ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಈಗಾಗಲೇ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಚಿಕಿತ್ಸೆಯನ್ನ ಪಡೆದಂತಹ ಸಂದರ್ಭದಲ್ಲಿ ವೈದ್ಯರು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಪ್ರಾಣಗಳನ್ನ ಉಳಿಸೋದಕ್ಕಾಗಿಲ್ಲ. ಸದ್ಯಕ್ಕೆ ಮಂಗಳವಾರ ಬೇಗೂರು ಬಳಿಯ ಲಕ್ಷ್ಮೀ ಬಡಾವಣೆಯಲ್ಲಿ ಒಂದು ಅವಘಡ ಸಂಭವಿಸಿರುತ್ತು. ಏನು ಸಿಲಿಂಡರ್ ಅಡಿಗೆ ಮಾಡುವಂತಹ ಸಂದರ್ಭದಲ್ಲಿ ಸಿಲಿಂಡರ್ ಲೀಕ್ ಆಗಿ ಬ್ಲಾಸ್ಟ್ ಕೂಡ ಸಂಭವಿಸಿರುತ್ತೆ. ಈ ಬಾರಿ ಆ ಒಂದು ಅವಘಡದಲ್ಲಿ ಮನೆಯಲ್ಲೇ ಇದ್ದಂತಹ ಸಂದೇಶ ಆಗಿರಬಹುದು, ಹಾಗೇನೆ ಎರಡೂವರೆ ವರ್ಷದ ಮಗು ರೋಹನ್ ಈ ಸಂದರ್ಭದಲ್ಲಿ ಗಂಭೀರವಾಗಿ ಗಾಯಗೊಂಡಿರ್ತಾರೆ. ಉಳಿದ ಮನೆಯವರಿಗೂ ಕೂಡ ಸಾಕಷ್ಟು ಗಾಯಗಳು ಕೂಡ ಆಗಿರುತ್ತೆ. ಸದ್ಯಕ್ಕೆ ವಿಕ್ಟೋರಿಯಾ ಆಸ್ಪತ್ರೆಗೆ ತುಂಬಾ ಫೇಮಸ್ ಆಗಿರುವಂತಹ ಆಸ್ಪತ್ರೆ. ಕಳೆದ ಬಾರಿ ಆ ಯಾರಿಗೆಲ್ಲ ಒಂದು ಗಾಯಗಳಾಗಿರುತ್ತೆ ಆ ಸಂದರ್ಭದಲ್ಲಿ ಅವರನ್ನ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ಕೊಡಿಸುವಂತಹ ಕೆಲಸವನ್ನ ಆ ಪೊಲೀಸರು ಕೂಡ ಮಾಡಿರ್ತಾರೆ. ಸ್ಥಳೀಯರು ಕೂಡ ಇದಕ್ಕೆ ಸಾಥ್ ಕೂಡ ಕೊಟ್ಟಿದ್ರು. ಈ ಸಂದರ್ಭದಲ್ಲಿ ಏನು ಚಿಕಿತ್ಸೆ ಇವತ್ತು ಫಲಕಾರಿಯಾಗಿದೆ. ನಿನ್ನೆ ರಾತ್ರಿ ಆ ಸಂದೇಶ್ ಮೂವತ್ತು ವರ್ಷ, ಹಾಗೇನೆ ರೋಹನ್ ಎರಡೂವರೆ ವರ್ಷ ಇವರು ಮೃತಪಟ್ಟಿರುವಂತದ್ದು. ಇನ್ನು ಸೆಂಟ್ ಜೋಸೆಫ್ ನಲ್ಲಿ ಮೊದಲು ಚಿಕಿತ್ಸೆಯನ್ನ ಪಡೆದುಕೊಳ್ತಾ ಇದ್ರು. ಆ ನಂತರ ಹೆಚ್ಚಿನ ಚಿಕಿತ್ಸೆಯನ್ನ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ವಿಕ್ಟೋರಿಯಾಗೆ ಅವ್ರನ್ನ ಶಿಫ್ಟ್ ಮಾಡಲಾಗುತ್ತೆ. ಆದ್ರೆ ಚಿಕಿತ್ಸೆ ಫಲಕಾರಿಯಾಗದೆ ಈಗ ಮೃತಪಟ್ಟಿರುವಂತದ್ದು. ಇನ್ನು ಮೂವರಿಗೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರಿತಾ ಇದೆ. ಬೇಗೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಸಿಲಿಂಡರ್ ಬ್ಲಾಸ್ಟ್ಗೆ ಪ್ರಮುಖವಾಗಿ ಇವರು ಸಿಲಿಂಡರ್ ಅನ್ನ ಸರಿಯಾಗಿ ರಾತ್ರಿ ಆಫ್ ಮಾಡಿರೋದಿಲ್ಲ, ಅದ್ರ ಬದಲಾಗಿ ಆನ್ ಆಗೇ ಇರುತ್ತೆ. ಈ ಸಂದರ್ಭದಲ್ಲಿ ಲೀಕೇಜ್ ಕೂಡ ಆಗಿರುತ್ತೆ. ಇದನ್ನ ಗಮನಿಸಿದಂತಹ ಮನೆಯವರು ಅಡಿಗೆ ಮಾಡುವಂತಹ ಸಂದರ್ಭದಲ್ಲಿ ಈ ಸಿಲಿಂಡರ್ ಬ್ಲಾಸ್ಟ್ ಆಗಿರುತ್ತೆ. ಸದ್ಯಕ್ಕೆ ದುರದೃಷ್ಟವಶಾತ್ ಈಗ ಸಂದೇಶ್ ಮೃತಪಟ್ಟಿರುವಂತದ್ದು, ರೋಹನ್ ಕೂಡ ಸಾವನ್ನಪ್ಪಿದ್ದಾರೆ. ಈಗ ಸದ್ಯಕ್ಕೆ ಏನು ಮುಂದೆ ಮೂವರಿಗೆ ಏನ್ ಚಿಕಿತ್ಸೆ ನಡೀತಾ ಇದೆ, ಅವರಿಗೆ ಈ ವಿಷಯವನ್ನು ಕೂಡ ಕುಟುಂಬಸ್ಥರು ಮುಟ್ಟಿಲ್ಲ. ಯಾಕಂತಂದ್ರೆ ಅವರು ಗಾಬರಿಯಿಂದ ಅವರಿಗೆ ಏನಾದ್ರೂ ಆರೋಗ್ಯದಲ್ಲಿ ವ್ಯತ್ಯಾಸ ಆಗ್ಬೋದು ಅನ್ನೋ ನಿಟ್ಟಿನಲ್ಲಿ ಅವ್ರಿಗೂ ಕೂಡ ಯಾವುದೇ ಮಾಹಿತಿಯನ್ನು ಕೂಡ ಕೊಟ್ಟಿಲ್ಲ. ಸದ್ಯಕ್ಕೆ ಈ ಮೃತದೇಹಗಳೇನಿದೆ ಇದನ್ನ ಪೋಸ್ಟ್ ಮಾರ್ಟಮ್ ಮಾಡಿದ ನಂತರ ಕುಟುಂಬಸ್ಥರಿಗೆ ಹಸ್ತಾಂತರಿಸುವಂತ ಕೆಲಸವನ್ನ ಆ ಪೊಲೀಸರು ಕೂಡ ಮಾಡ್ತಾರೆ. ಸದ್ಯಕ್ಕೆ ಪದೇ ಪದೇ ಬೆಂಗಳೂರಿನಲ್ಲಿ ಸಿಲಿಂಡರ್ ಬ್ಲಾಸ್ಟ್ ನಂತಹ ಪ್ರಕರಣಗಳು ನಡೀತಾನೆ ಇದಕ್ಕೆ ಮೇಜರ್ ಪ್ರಿಕಾಷನ್ಸ್ ಗಳನ್ನು ಕೂಡ ತೆಗೆದುಕೊಳ್ಬೇಕಾಗತ್ತೆ. ಯಾವುದೇ ರೀತಿಯಲ್ಲೂ ಕೂಡ ರಾತ್ರಿ ಅಡಿಗೆ ಮಾಡಿದಂತಹ ಸಂದರ್ಭದಲ್ಲಿ ಆ ಬಳಕೆ ಮಾಡಿದಾದ್ಮೇಲೆ ಸಿಲಿಂಡರ್ ಗಳನ್ನ ಸರಿಯಾಗಿ ಆಫ್ ಮಾಡ್ಬೇಕಾಗತ್ತೆ. ಆದ್ರೆ ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ಮನೋಭಾವದಿಂದ ಆ ಸಿಲಿಂಡರ್ ಅನ್ನ ಆಫ್ ಮಾಡದೇನೆ ಬಿಟ್ಟಿರ್ತಾರೆ. ಈ ಸಂದರ್ಭದಲ್ಲಿ ಬೆಳಗ್ಗೆ ಈ ಒಂದು ಅವಘಡ ಸಂಭವಿಸಿತು. ಸದ್ಯಕ್ಕೆ ಎರಡು ಜೀವಗಳಂತೂ ಹೋಗಿರುವಂತದ್ದು, ಇನ್ನು ಮೂವರಿಗೆ ಚಿಕಿತ್ಸೆ ಕೂಡ ನಡೀತಾ ಇದೆ ಖಾಸಗಿ ಆಸ್ಪತ್ರೆಯಲ್ಲಿ. Hemkumar.
Okay okay thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.